ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಂದು ದೇಶದಲ್ಲೂ ಅವರದ್ದೇ ಆದ ಸಂಪ್ರದಾಯವಿದೆ. ಪ್ರತಿಯೊಂದು ಧರ್ಮ ಜನಾಂಗದಲ್ಲೂ ಅವರದ್ದೇ ಆದ ವಿಶಿಷ್ಟ ಸಂಪ್ರದಾಯಗಳನ್ನು ಪಾಲಿಸುತ್ತಾರೆ. ಅಂತಹದರಲ್ಲಿ ಒಂದು ಸಂಪ್ರದಾಯ ಮದುವೆ. ಮದುವೆ ಅಂದರೆ ಒಂದು ಹಬ್ಬದ ಸಡಗರ, ಸಂಭ್ರಮದ ವಾತಾವರಣ. ಪ್ರತಿ ಧರ್ಮದಲ್ಲಿಯೂ ವಿವಾಹಗಳಿಗೆ ತಮ್ಮದೇ ಆದ ಶಾಸ್ತ್ರಗಳಿವೆ. ಆದರೆ ಕೆಲವು ಶಾಸ್ತ್ರಗಳು ಆ ಪಂಗಡದ ಹೊರಗಿನವರಿಗೆ ಅದು ವಿಚಿತ್ರ ಎನಿಸುತ್ತದೆ. ಈ ಚಿತ್ರ ವಿಚಿತ್ರ ಸಂಪ್ರದಾಯಗಳನ್ನು ಆಚರಿಸಿದ ಬಳಿಕವೇ ದಂಪತಿಗಳನ್ನು ಸಮಾಜದಲ್ಲಿ ಸ್ವಾಗತಿಸಲಾಗುತ್ತದೆ, ಸ್ವೀಕರಿಸಲಾಗುತ್ತದೆ. ಉದಾಹರಣೆಗೆ ಭಾರತದಲ್ಲಿ ಇಂದಿಗೂ ಕೂಡ ಮಹಿಳೆಯರನ್ನ ಮರಗಳಿಗೆ ಮತ್ತು ಪ್ರಾಣಿಗಳಿಗೆ ಮದುವೆ ಮಾಡಿಕೊಡುವ ವಿಚಿತ್ರ ಸಂಪ್ರದಾಯವಿದೆ. ತದನಂತರವೇ ಅವರನ್ನು ಪುರುಷರಿಗೆ ವಿವಾಹ ಮಾಡಿಕೊಡಲಾಗುತ್ತದೆ. ಮರಕ್ಕೆ ಮದುವೆ ಮಾಡಿಕೊಡುವ ಈ ಸಂಪ್ರದಾಯವನ್ನ ಕುಂಭ ವಿವಾಹವೆಂದು ಕರೆಯುತ್ತಾರೆ. ಖ್ಯಾತ ಬಾಲಿವುಡ್ ತಾರೆ ಐಶ್ವರ್ಯ ರಾಯ್ ಸಹ ಅಭಿಷೇಕ್ ಬಚ್ಚನರೊಂದಿಗೆ ಮದುವೆಯಾಗುವ ಮೊದಲು ಅರಳಿ ಮರವನ್ನು ಮದುವೆಯಾಗಿದ್ದರು. ಇದರಿಂದ ಅವರು ಮಾಂಗಲಿಕ ದೋಷಗಳಿಂದ ಮುಕ್ತರಾದರು ಎಂದು ಅವರಿಗೆ ಮದುವೆ ಮಾಡಿಸಿದ ಅರ್ಚಕರು ತಿಳಿಸುತ್ತಾರೆ. ಹೌದು, ಇಂತಹ ವಿಚಿತ್ರ ಪದ್ಧತಿ ಅಂದರೆ ಪ್ರಾಣಿಗಳ ಜೊತೆ ಹಾಗೂ ಮರಗಳ ಜೊತೆ ಮಾಡುವ ವಿಚಿತ್ರ ಪದ್ಧತಿ ನಮ್ಮ ಭಾರತ ಉಪಖಂಡದಲ್ಲಿ ತುಂಬಾನೇ ಸಹಜವಾಗಿದೆ. ಈ ವಿಚಿತ್ರ ಪದ್ಧತಿ ಕೇಳಿದರೆ ನಿಮಗೆ ತಲೆ ಗಿರ್ರನ್ನುತ್ತಿರಬಹುದು, ಆದರೆ ಇದು ಇರುವುದು ನಿಜ. ಇಂತಹ ವಿಚಿತ್ರ ಪದ್ಧತಿಗಳು ಇಂದಿನ ಟೆಕ್ನಾಲಜಿ ಅಂದರೆ ತಂತ್ರಜ್ಞಾನ ಶತಮಾನದಲ್ಲೂ ಕೂಡ ಚಾಲತಿಯಲ್ಲಿದೆ ಅಂದರೆ ನೀವು ನಂಬಲೇಬೇಕು. ಈ ವಿಚಿತ್ರವಾದ ಪದ್ಧತಿಯನ್ನ ಮಾಂಗಲಿಕ ದೋಷ ಇರುವವರಿಗೆ ಮಾಡಲಾಗುತ್ತದೆ. ಇದರ ಪ್ರಕಾರ ಮಾಂಗಲಿಕ ದೋಷ ಇರುವಂತಹ ವ್ಯಕ್ತಿಯೊಂದಿಗೆ ಮದುವೆ ಆದರೆ ಆ ಮಹಿಳೆಯ ಗಂಡ ಮದುವೆಯಾದ ಕೆಲವೇ ದಿನಗಳಲ್ಲಿ ಸಾಯುತ್ತಾನೆ ಎನ್ನುವ ನಂಬಿಕೆ ಇರುತ್ತದೆ. ಇದೇ ಕಾರಣ ಆ ಮಹಿಳೆಯನ್ನ ಮೊದಲು ಒಂದು ಪ್ರಾಣಿ ಅಥವಾ ಮರಕ್ಕೆ ಮದುವೆ ಮಾಡುತ್ತಾರೆ. ಅದು ನಾಯಿನೇ ಆಗಿರಬಹುದು, ಕತ್ತೆನೇ ಆಗಿರಬಹುದು ಅಥವಾ ಕುರಿಯೇ ಆಗಿರಬಹುದು. ಹೀಗೆ ಮಾಡುವುದರಿಂದ ಮೊದಲ ಮದುವೆ ಆದಂತಹ ಆ ಹೆಣ್ಣಿನ ಗಂಡನಿಗೆ ಪ್ರಾಣಾಪಾಯ ಬರುತ್ತದೆ. ಈ ಸಂಪ್ರದಾಯದಲ್ಲಿ ಒಂದು ವೇಳೆ ಹೆಣ್ಣು ಮಗಳು ಆ ಪ್ರಾಣಿಯೊಂದಿಗೆ ಮದುವೆ ಆದರೆ ಪ್ರಾಣ ಅಪಾಯ ಇರುವುದು ಆ ಪ್ರಾಣಿಗೆ. ಇಂತಹ ಸಂದರ್ಭದಲ್ಲಿ ನಾಯಿ, ಕತ್ತೆ ಅಥವಾ ಕುರಿಯನ್ನ ಬಲಿ ಕೊಡಲಾಗುತ್ತದೆ. ಅಂದರೆ ಹೆಂಗಸಿನ ಜೊತೆ ಮದುವೆ ಮಾಡಿದರೆ ಆ ನಾಯಿ, ಕತ್ತೆ, ಕುರಿ ಸಾಯುತ್ತದೆ ಎಂದರ್ಥ. ಆಮೇಲೆ ಶಾಸ್ತ್ರೋಕ್ತವಾಗಿ ಹುಡುಗನ ಜೊತೆ ಮದುವೆ ಮಾಡಿ ಅವರ ಮುಂದಿನ ಜೀವನ ಸುಖಕರವಾಗುತ್ತದೆ ಎಂದು ನಂಬಿಕೆ ಇದೆ. ಈ ನಂಬಿಕೆ ಬರೀ ಈ ಯುಗದಲ್ಲಿ ಅಲ್ಲ, ದ್ವಾಪರ ಯುಗದಲ್ಲಿ ಕೂಡ ಇತ್ತು. ಇದಕ್ಕೆ ಉದಾಹರಣೆ ಗಾಂಧಾರಿ. ಹೌದು, ಗಾಂಧಾರಿ ಧೃತರಾಷ್ಟ್ರನ ಜೊತೆ ಮದುವೆ ಆಗುವ ಮೊದಲು ಒಂದು ಕುರಿಯ ಜೊತೆ ಮದುವೆಯಾಗಿದ್ದಳು. ಕಾರಣ ಅವಳಿಗೆ ಮಾಂಗಲಿಕ ದೋಷ ಇತ್ತು.
ಈ ವಿಚಿತ್ರ ಪದ್ಧತಿ ಭಾರತ ದೇಶದಲ್ಲಿ ಇದ್ದರೆ ಇಂಥದೇ ಇನ್ನೊಂದು ವಿಚಿತ್ರ ಪದ್ಧತಿ ಚೈನಾ ದೇಶದಲ್ಲಿದೆ. ಅದೇನೆಂದರೆ, ಚೈನಾ ದೇಶದ ಒಂದು ಪ್ರಾಂತ್ಯದಲ್ಲಿ ಮದುವೆಯ ನಂತರ ನಡೆಯುವ ಪ್ರಸ್ತ ಅಥವಾ ಅಂದರೆ ಮೊದಲ ರಾತ್ರಿ ಅಂದರೆ ಫಸ್ಟ್ ನೈಟ್ ಗಂಡು ಹೆಣ್ಣು ಪ್ರೈವೇಟ್ ಆಗಿ ಕಳೆಯುವಂತಹ ಒಂದು ಚಟುವಟಿಕೆಯಾಗಿದೆ. ಆದರೆ ಚೈನಾದ ಚಿಂಗ್ಲು ಜನಾಂಗದಲ್ಲಿ ಇಂದಿಗೂ ವಿವಾಹದ ಬಳಿಕ ಪ್ರಸ್ಥವು ಹಿರಿಯ ಮಹಿಳೆಯರ ಸಮ್ಮುಖದಲ್ಲಿ ನಡೆಸಬೇಕಾಗುತ್ತದೆ. ಪ್ರಥಮ ರಾತ್ರಿಯಂದು ಆ ಬುಡಕಟ್ಟಿನ ಅತ್ಯಂತ ಹಿರಿಯ ಮಹಿಳೆಯು ವಧುವಿನೊಂದಿಗೆ ಕೋಣೆಯಲ್ಲಿ ನಡೆದು ಮುಂದಿನ ಎಲ್ಲ ವಿಧಾನವನ್ನು ಹೇಳಿಕೊಡುವ ಪರಿಪಾಠವಿದೆ. ಎಂತಹ ವಿಚಿತ್ರ ನೋಡಿ. ಇನ್ನು ನಮ್ಮ ದೇಶದ ಇನ್ನೊಂದು ವಿಚಿತ್ರ ಆಚರಣೆ ರಾಜಸ್ಥಾನ ರಾಜ್ಯದಲ್ಲಿದೆ. ರಾಜಸ್ಥಾನ ರಾಜ್ಯದ ಬರ್ಮೀರ್ ಜಿಲ್ಲೆಯ ದೇರ್ಸಾರ್ ಎಂಬ ಗ್ರಾಮದಲ್ಲಿ ವಿಚಿತ್ರ ಸಂಪ್ರದಾಯವಿದೆ. ಈ ಗ್ರಾಮದಲ್ಲಿರುವ ಪ್ರತಿಯೊಬ್ಬ ಹುಡುಗನೂ ಕೂಡ 2 ಮದುವೆಗಳನ್ನು ಆಗಲೇಬೇಕು. ಇದು ಇಲ್ಲಿರುವ ಹುಡುಗರಿಗೆ ಕಡ್ಡಾಯ. ಇದಕ್ಕೆ ಕಾರಣ ಇಲ್ಲಿರುವ ಜನರ ಒಂದು ಮೂಢನಂಬಿಕೆ. ಅದೇನೆಂದರೆ, ಒಬ್ಬಳು ಹುಡುಗಿಯನ್ನು ಮದುವೆ ಆದರೆ ಮಕ್ಕಳು ಹುಟ್ಟುವುದಿಲ್ಲವೆಂದು, ಎರಡನೇ ಮದುವೆ ಆದರೆ ಮಕ್ಕಳು ಖಂಡಿತ ಹುಟ್ಟುತ್ತವೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಇದೇ ಕಾರಣ ಈ ಊರಿನಲ್ಲಿ ಒಬ್ಬ ಗಂಡನಿಗೆ ಇಬ್ಬರು ಹೆಂಡತಿಯರಿದ್ದಾರೆ. ಇವರ ಪ್ರಕಾರ ಒಂದು ಮದುವೆ ಆದರೆ ಮಕ್ಕಳು ಆಗುವುದಿಲ್ಲ, ಎರಡನೇ ಮದುವೆ ಆದ ಮೇಲೆ ಖಂಡಿತ ಸಂತಾನ ಭಾಗ್ಯ ಸಿಗುತ್ತದೆ ಎನ್ನುವ ಆಚರಣೆ ಇವರದಾಗಿದೆ. ಇದೇ ಕಾರಣ ಎರಡನೇ ಮದುವೆಯ ಸಂಪ್ರದಾಯವನ್ನು ಇಲ್ಲಿ ಬಲವಾಗಿ ಆಚರಿಸಿಕೊಂಡು ಬಂದಿದ್ದಾರೆ. ಈ ಗ್ರಾಮದ ಜನ ಸಿಕ್ಕಿದ್ದೇ ಚಾನ್ಸ್ ಎಂದು ಈ ಆಚರಣೆಯನ್ನು ಬಿಟ್ಟು ಬಿಡದೆ ಪಾಲಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ಇಲ್ಲಿನ ಹುಡುಗರು ಎರಡೆರಡು ಮದುವೆಯನ್ನ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಮೊದಲ ಹೆಂಡತಿಗೆ ಮಕ್ಕಳಾದರೂ ಕೂಡ ಸಂಪ್ರದಾಯದ ಹೆಸರು ಹೇಳಿ ಎರಡನೇ ಮದುವೆ ಆಗುತ್ತಿದ್ದಾರೆ. ಇದೊಂದು ವಿಚಿತ್ರ ಸಂಪ್ರದಾಯವೇ. ಹಾಗೆಯೇ ಇನ್ನೊಂದು ವಿಚಿತ್ರ ಸಂಪ್ರದಾಯ ಆಫ್ರಿಕಾದ ಸುಡಾನ್ ದೇಶದಲ್ಲಿದೆ. ಈ ವಿಚಿತ್ರವಾದ ಸಂಪ್ರದಾಯದ ಪ್ರಕಾರ ನಿಮ್ಮ ಮದುವೆಯನ್ನ ಮದುವೆ ಅಂತ ಕರೆಯಲಾಗುವುದಿಲ್ಲ. ಇದು ಎಲ್ಲಿಯ ತನಕ ಅಂದರೆ ನಿಮಗೆ ಇಬ್ಬರು ಮಕ್ಕಳು ಆಗಬೇಕು. ಇಬ್ಬರು ಮಕ್ಕಳು ಆದ ಮೇಲೆ ಮಾತ್ರ ನಿಮ್ಮನ್ನು ಗಂಡ ಹಾಗೂ ಹೆಂಡತಿ ಎಂದು ನಂಬಲಾಗುತ್ತದೆ. ಒಂದು ವೇಳೆ ನಿಮಗೆ ಮಕ್ಕಳು ಆಗಲಿಲ್ಲ ಅಂದರೆ ಆ ಮದುವೆಯನ್ನು ಅಮಾನ್ಯತೆಗೊಳಿಸಲಾಗುತ್ತದೆ. ಹೀಗಾಗಿ ನಿಮ್ಮ ಮದುವೆ ರಿಕಗ್ನೈಸ್ ಆಗಬೇಕೆಂದರೆ ಮೊದಲು ನೀವು 2 ಮಕ್ಕಳಿಗೆ ತಂದೆ ಅಥವಾ ತಾಯಿಯಾಗಬೇಕು. ಆಮೇಲೆ ಮಾತ್ರ ನಿಮ್ಮ ಮದುವೆಯನ್ನು ಅಂಗೀಕರಿಸಲಾಗುವುದು. ಇದಕ್ಕೆ ಒಂದು ಉದಾಹರಣೆ, ಹುಡುಗ ಹುಡುಗಿ 10 ವರ್ಷ ಜೊತೆಗಿದ್ದರೂ ಕೂಡ ಮಕ್ಕಳಾಗುವುದಿಲ್ಲ. ಅಲ್ಲಿಯವರೆಗೆ ಅವರನ್ನ ಗಂಡ ಹೆಂಡತಿ ಎಂದು ಅಲ್ಲಿ ಕರೆಯಲಾಗುವುದಿಲ್ಲ. 10 ವರ್ಷ ಆದ ಮೇಲೆ ಅವರಿಗೆ ಮಕ್ಕಳಾದ ಮೇಲೆ ಮಾತ್ರ ಅವರನ್ನು ಅಲ್ಲಿ ಗಂಡ ಹೆಂಡತಿ ಎಂದು ಕರೆಯಲಾಗುತ್ತದೆ.
ಹಾಗೆಯೇ ಇನ್ನೊಂದು ವಿಚಿತ್ರ ಪದ್ಧತಿ ನಮ್ಮ ಭಾರತ ದೇಶದ ಆಸಾಂ ರಾಜ್ಯದಲ್ಲಿದೆ. ಅಲ್ಲಿನ ಒಂದು ಜನಾಂಗ ಹುಡುಗ ಹಾಗೂ ಹುಡುಗಿಯನ್ನು ನೋಡಿ ಅವರನ್ನು ನಿಶ್ಚಯಿಸಿ ಮದುವೆ ಮಾಡುವುದಿಲ್ಲ. ಬದಲಾಗಿ ಒಬ್ಬ ಹುಡುಗ ಒಬ್ಬ ಹುಡುಗಿಯನ್ನು ಮದುವೆ ಆಗಬೇಕೆಂದರೆ ಅಲ್ಲಿ ನೀವು ಒಬ್ಬ ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಬೇಕು. ಅವಳ ಜೊತೆ ನೀವು ಒಂದು ತಿಂಗಳ ಕಾಲ ಕಳೆಯಬೇಕು. ಆಮೇಲೆ ಆ ವಿಷಯವನ್ನ ನೀವು ನಿಮ್ಮ ಸ್ನೇಹಿತರ ಜೊತೆ ಸೇರಿ ಅವರ ತಂದೆ ತಾಯಿಗಳಿಗೆ ಈ ವಿಷಯನ ತಿಳಿಸಬೇಕು. ಆಮೇಲೆ ಆ ತಂದೆ ತಾಯಿಗಳು ನಿಮ್ಮನ್ನು ಒಪ್ಪಿ ಆ ಹುಡುಗಿಯೊಂದಿಗೆ ಮದುವೆ ಮಾಡುತ್ತಾರೆ. ಎಂತಹ ವಿಚಿತ್ರ ಹಾಗೂ ಅಧಾರ್ಮಿಕ ಸಂಪ್ರದಾಯ ನೋಡಿ ಸ್ನೇಹಿತರೆ. ಅಂದರೆ ಒಂದು ತಿಂಗಳ ಕಾಲ ಒಂದು ಹುಡುಗಿಯ ಜೊತೆ ಕಾಲ ಕಳೆದ ಮೇಲೆ ಮಾತ್ರ ನಿಮಗೆ ಮದುವೆ ಆಗುವ ಅವಕಾಶ ಸಿಗುತ್ತದೆ. ಇಂತಹ ಹಲವಾರು ವಿಚಿತ್ರ ಘಟನೆಗಳು, ಇಂತಹ ಹಲವಾರು ಸಂಪ್ರದಾಯಗಳು ದೇಶ ವಿದೇಶದಲ್ಲಿ ನಿಮಗೆ ಕಾಣಿಸುತ್ತದೆ.